ರಾಜ್ಯ ಸರ್ಕಾರ ಅರ್ಚಕರಿಗೆ ನೀಡುತ್ತಿರುವಂತಹ ಕಿರುಕುಳವನ್ನು ಈ ಕೂಡಲೇ ಕೈಬಿಡಬೇಕು ಎಂದು ಒತ್ತಾಯಿಸಿ ಧಾರ್ಮಿಕ ದತ್ತಿ ದೇವಾಲಯ ಅರ್ಚಕ ಒಕ್ಕೂಟದ ಜಿಲ್ಲಾಧ್ಯಕ್ಷ ಸೋಮಶೇಖರಯ್ಯ ಹಾಗೂ ಚನ್ನರಾಯಪಟ್ಟಣ ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ವಳಗೇರಹಳ್ಳಿ ಶ್ರೀಧರ್ ಮೂರ್ತಿ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ.
ದೇವಾಲಯಗಳಿಗೆ ವಾರ್ಷ ವಾರ್ಷಿಕವಾಗಿ ಅರವತ್ತು ಸಾವಿರ ಮಾ ತಸ್ತಿಕನ್ನು ಫಿಕ್ಸ್ ಮಾಡಿದ್ದಾರೆ. ಅದು ಇವತ್ತಿನ ಮಾರುಕಟ್ಟೆ ಧಾರಣೆಗೆ ಒಳಪಟ್ಟಿರೋದಕ್ಕೆ ಏನೇನೂ ಅಲ್ಲ. ಇವತ್ತು ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಮಾಡ್ತೀವಿ ಅಂತ ಹೇಳಂದ್ರೆ ಊದ್ಬತ್ತಿ, ಎಣ್ಣೆ, ಧೂಪ, ದೀಪ, ನೈವೇದ್ಯ ಇದು ಯಾವ್ದ್ಯಾವುದಕ್ಕೂ ಕೂಡ ಅಲ್ಲದೆ ಇರ್ತಕ್ಕಂಥದ್ದು. ಆದ್ರಿಂದ ದಯವಿಟ್ಟು ಘನ ಸರ್ಕಾರ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿಯನ್ನ ನಮಗೆ ತಸ್ತಿಕ್ ಫಿಕ್ಸೇಷನ್ ಮಾಡಿ ಅರ್ಚಕರುಗಳಿಗೆ ಸಂಭಾವನೆಯಿಂದ ಒಂದು ಹತ್ತು ಸಾವಿರನ ಮಾಡಿಕೊಡ್ಬೇಕು ಅಂತೇಳಿ ನಾವು ಈ ಮುಖಾಂತರವಾಗಿ ಎಲ್ಲ ಇಡೀ ರಾಜ್ಯದ ಧಾರ್ಮಿಕ ದತ್ತಿ ಒಕ್ಕೂಟದ ಈ ದಿವಸ ಈ ಉದ್ದೇಶವಾಗಿ ಫ್ರೀಡಂ ಪಾರ್ಕ್ನಲ್ಲಿ ಉದ್ಗ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ರಾಜ್ಯ ಮಟ್ಟದವರು.
ಈ ಹಿಂದೆ ಆಗಿರ್ತಕ್ಕಂಥ ರಾಜರು ಕೊಟ್ಟಂತ ಆಸ್ತಿ ಏನು ದೇವಸ್ಥಾನಕ್ಕೆ ಅಂತ ಕೊಟ್ಟಿದ್ರು, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಆಸ್ತಿ ಆಸ್ತಿಗಳು ಕೇವಲ ಅರ್ಚಕರು ಮಾತ್ರ ಮಾಡ್ಕೊಂಡೋಗಿದ್ದಾರೆ ಅಂತಲ್ಲ, ಹಿಂದೆ ಕೂಡ ಸುಮಾರು ಎಪ್ಪತ್ತೊಂದು ಎಪ್ಪತ್ತೆರಡು ಟೆನೆಂಟ್ ಆದಂತ ಸಂದರ್ಭದಲ್ಲೂ ಕೂಡ ಈ ದೇವಾಲಯಗಳ ಸಂಬಂಧಪಟ್ಟಂತ ಆಸ್ತಿ ಪಾಸ್ತಿಗಳು ಬೇರೆಯವರು ಇತರೆಯವರು ಕೂಡ ತಮ್ಮ ಹಾಗೆ ಮಾಡ್ಕೊಂಡಿದ್ದಾರೆ. ಅಂತಹ ಎಲ್ಲ ಆಸ್ತಿ ಪಾಸ್ತಿಗಳನ್ನು ಕೂಡ ನಮ್ಗೆ ಸರ್ಕಾರ ಅಂತ ತೋರ್ಸಿದ್ಮೇಲೆ ಎಲ್ಲವೂ ಕೂಡ ಒಂದೇ ರೀತಿ ಆಗ್ಬೇಕು, ಬರೀ ಕೇವಲ ಅರ್ಚಕರಿಗೆ ಮಾತ್ರ ಮೋಸ ಆಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. ಈ ದಿವಸ ಅದಕ್ಕೋಸ್ಕರ ಪ್ರತಿಭಟನೆಯನ್ನು ಮಾಡ್ತಾ ಸರ್ಕಾರಿ ಅಂತ ತೋರ್ಸಿರ್ತಕ್ಕಂಥ ಯಾವುದೇ ಪಾಣಿನಲ್ಲಿ ಇರ್ತಕ್ಕಂಥದ್ದನ್ನ ದೇವರಿಗೆ ಬೇರೆಯವ್ರಿಗಾಗ್ಬೋದು, ಇತರೆಯವ್ರಿಗಾಗ್ಬೋದು, ಅರ್ಚಕರಿಗಾಗ್ಬೋದು, ಎಲ್ಲ ರೀತಿ ಒಂದೇ ರೀತಿಯಲ್ಲಿ ನಮ್ಗೆ ಮಾಡ್ಕೊಡ್ಬೇಕು ಅಂತ ನಾವು ಸರ್ಕಾರದ ಪರವಾಗಿ ಪ್ರತಿಭಟನೆಯನ್ನು ಮಾಡ್ಬೇಕು ಸರ್ಕಾರಕ್ಕೆ ಅಂತ ಹೇಳಿ ಬರ್ತಾ ಇದೀವಿ.
ದೇವಾಲಯಗಳ ಅರ್ಚಕ ಆಗಮಿಕ ಸಂಘ ಚನ್ನರಾಯಪಟ್ಟಣ ಈಗಿನ ತಸ್ತಿ ಕೊಡ್ತಾ ಇರ್ತಕ್ಕಂಥ ತಸ್ತಿಕ್ಕೂ ಏನಕ್ಕೆ ಏನು ಸಲ್ ದಿನದಿಂದ ದಿವಸಕ್ಕೆ ರೇಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ನೀವು ಕೊಡ್ತಾ ಇರೋ ಐದು ಸಾವಿರ ರೂಪಾಯಿ ಸಾಕಾಗ್ತಾ ಇಲ್ಲ, ಅದನ್ನೂ ಹೆಚ್ಚಿಸಿ ಕೊಡಬೇಕು ಅಂತಲೂ ಮತ್ತು ಎಲ್ಲ ಅರ್ಚಕರುಗಳಿಗೂ ಪಕ್ಕದ ರಾಜ್ಯ ಆಂಧ್ರ ತಮಿಳುನಾಡು ಕೊಡ್ತಾ ಕೊಡ್ತಕ್ಕಂಥ ಸಹಾಯಧನವನ್ನು ನಮಗೂ ಸಹ ಕರ್ನಾಟಕದಲ್ಲಿ ನಮ್ಮ ಅರ್ಚಕ ಸಂಘದವರಿಗೆ ಹದಿನೈದು ಸಾವಿರ ರೂಪಾಯಿ ಮೇಲ್ಪಟ್ಟು ಸಹಾಯಧನವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀವಿ.
ವ್ಯವಸ್ಥೆಯಲ್ಲಿ ನಮಗೆ ಈಗ ಕೊಡ್ತಕ್ಕಂಥ ತಸ್ತಿಕ್ ಸಂಭಾವನೆಯನ್ನ ನಾವು ಕೊಡ್ತೀವಿ ಅಂತ ಹೇಳಿ ಡಿ ಪಿ ಟಿ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಈ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಏನು ಒಬ್ಬರು ಅರ್ಚಕರಿದ್ದಾರೆ, ಮೂಲ ಒಬ್ಬರು ಅರ್ಚಕರಿರೋರ್ಗೆ ಮಾತ್ರ ನಮೂದನೆ ಮಾಡಿ ಅರ್ಜಿಯನ್ನ ನೀವು ದಾಖಲಾತಿ ಮಾಡಿ ನೀವು ತಗೋಬಹುದು ಅಂತ ಹೇಳಿದ್ದಾರೆ ಆ ಸರ್ಕಾರದ ಒಂದು ಆದೇಶದ ಪ್ರಕಾರ. ಆದರೆ ಒಂದು ವಂಶ ಪಾರಂಪರ್ಯವಾಗಿ ಎರಡು ಮೂರು ನಾಲ್ಕು ಜನ, ಕೆಲವೊಂದು ದೇವಸ್ಥಾನಗಳು ಐದು ಜನದವರೆಗೂ ಇದ್ದಾರೆ. ಈ ತಹಸೀಲ್ದಾರ್ ಸಮ್ಮುಖದಲ್ಲಿ ಮಾಡಿ ಅವರು ಇಲ್ಲಿವರೆಗೂ ವಿತರಣೆ ಮಾಡ್ಕೊಂಡು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಈಗ ಅವ್ರು ಮಾತ್ರ ಹಾಕೋಗಿಲ್ಲ ಅಂದಾಗ ಅವ್ರಿಗೆ ಗೊಂದಲ ಆಗಿದೆ. ಅದನ್ನ ನಮಗೆ ಸರ್ಕಾರ ಯಾವ ರೀತಿ ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದೀವಿ ಅದನ್ನ.
ದತ್ತಿ ಇಲಾಖಾ ವ್ಯಾಪ್ತಿಗೆ ಒಳಪಟ್ಟಿರುವ ಹಿಂದೂ ದೇವಾಲಯಗಳ ಅರ್ಚಕರ ಒಕ್ಕೂಟ ಇಲಾಖೆ ಒಳಪಟ್ಟಿರುವಂತ ಹಿಂದೂ ದೇವಾಲಯಗಳ ಜಿಲ್ಲಾ ಅರ್ಚಕರ ಒಕ್ಕೂಟ.